ಓಕೆ, ಸೊ ಹೇ ಗಾಯ್ಸ್, ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ನನ್ನ ದಿನ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ ಗಾಯ್ಸ್, ಇವಾಗ ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ರಾಯರ ಮಠ, ರಾಯರ ದೇವಸ್ಥಾನಕ್ಕೆ. ನಾನು ಜಾಸ್ತಿ ದೇವಸ್ಥಾನಕ್ಕೆ ಹೋಗಲ್ಲ, ನಾನು ಹೋಗ್ತಿರೋದೇ ವ್ಲಾಗಿಗೋಸ್ಕರ. ಸೊ ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಮತ್ತು ನನಗೆ ಯಾಕೆ ಜಾಸ್ತಿ ವ್ಲಾಗ್ಸ್ ಬರ್ತಿರ್ಲಿಲ್ಲ ಅಂದರೆ, ಸೊ ಕಾಲೇಜಿತ್ತು, ಕಾಲೇಜಿಗೆ ಓದ್ಕೋಬೇಕಿತ್ತು. ಮತ್ತು ನಂಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. 3 ದಿವಸ 4 ದಿವಸ ನಾನು ಕಾಲೇಜಿಗೆ ಹೋಗಿಲ್ಲ, ಹಂಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಜ್ವರ, ಶೀತ, ನೆಗಡಿ, ಕೆಮ್ಮು ಎಲ್ಲ ಒಟ್ಟಿಗೆ ಬಂದ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಹೋಗಿಲ್ಲ 4 ದಿವಸದಿಂದ ಕಾಲೇಜ್ಗೂ ಕೂಡ. ಗೈಸ್ ನೋಡಿ, ನಮ್ಮನೆ ಪೂಜೆ ಆಗ್ತಾ ಇದೆ. ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ.
ಅಲ್ಲ, ಕೈ ಪ್ರಸಾದ ತಗ.
ಹೌದಾ?
ಹಾಂ.
ಓಕೆ ಗಾಯ್ಸ್, ಒಂದು ತಿಂಗಳಿಂದ ದುರ್ಗ ಪೂರ್ತಿ ಮಳೆ ಅಂದರೆ ಮಳೆ ಗಾಯ್ಸ್. ನೀವು ಹೊರಗೆ ಬಂದರೆ ಸೆಕೆ, ನೀವು ಹೊರಗೆ ಬಂದರೆ ಮಾತ್ರ ಫುಲ್ಲು ಚಳಿ ಅಂದರೆ ಚಳಿ ಫುಲ್ಲು. ನೋಡಿ, ಇವಾಗಲೂ ಮಳೆ ಬರ್ತಾ ಇದೆ ಲೈಟಾಗಿ. ಹಾಯ್ ಗಾಯ್ಸ್, ಇಲ್ಲಿ ಬಂದು ನೋಡಿ, ಒಳಗಿದೆ. ಗೈಸ್, ನಾನು ಹೋಗುವಾಗ ಈ ಥರ ಬ್ಯಾರಿಕೇಡ್ ಏನೂ ಹಾಕಿರಲಿಲ್ಲ. ಬಟ್ ಇವಾಗ ನೋಡಿ, ಫುಲ್ ಥರ್ಸ್ಡೇ ಕೂಡ ಅಲ್ವಾ, ಫುಲ್ಲು ರಶ್ಶು. ನಾನಲ್ಲಿ ಏನು ನೀವು ಕ್ಯಾಮ್ರಾದಲ್ಲಿ ಹೇಳ್ತಾ ಇದ್ದೀನಿ ಅದು ಕೇಳಿಸ್ತಾನೇ ಇಲ್ಲ ವೀಡಿಯೋದಲ್ಲಿ, ಅದಕ್ಕೋಸ್ಕರ ಇಲ್ಲಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಎಲ್ಲರೂ ದೀಪ ಇಟ್ಕೊಂಡು ಎಲ್ಲ ಪೂಜೆ ಮಾಡ್ತಾಯಿದ್ರು. ನೋಡೊಂದ್ಸಲ ಹೋಗಿ ಬಂದಿಕ್ಕಿದೆ, ನನಗೂ ಸ್ವಲ್ಪ ಖುಷಿ ಆದಂಗೆ ಆಯಿತು. ಎಲ್ಲ ಪ್ರಸಾದ ತಗೋತಾ ಇದ್ರು. ನಮ್ಮ ಅಮ್ಮಗೆ ರಾಯರ ದೇವ್ರಂದರೆ ಭಾಳ ಅಂದರೆ ಭಾಳ ಇಷ್ಟ. ಅಂದರೆ ಅವರು ಪ್ರತಿ ಥರ್ಸ್ಡೇ ಮಿಸ್ಸೇ ಮಾಡಲ್ಲ. ಅಪ್ಪ ಅಮ್ಮ ಇಬ್ಬರು ಹೋಗ್ತಿರ್ತಾರೆ. ಇವತ್ತು ನಾನು ಮತ್ತು ನಮ್ಮ ಅಮ್ಮ ಹೋಗಿದ್ವಿ. ಅಪ್ಪ ಬೆಳಗ್ಗೆನೇ ಹೋಗಿದ್ರು ಬೇಗನೆ. ಅಂದರೆ ಆ ದೇವಸ್ಥಾನ ಹಾಗೇ ಇದೆ, ಭಾಳ ಕ್ಲೀನ್ ಮತ್ತು ಹೈಜೀನ್ ಆಗಿದೆ. ಪ್ರಸಾದನೂ ಕೂಡ ಚೆನ್ನಾಗಿರುತ್ತೆ. ಭಾಳ ಚೆನ್ನಾಗಿ ಹೈಜೀನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ ಮಾತ್ರ. ನಿಜ ಭಾಳ ಖುಷಿಯಾಗುತ್ತೆ ಹೋಗಿದ್ರೆ.
ಜೈ ಶಿವನವಾಸ ರಾಘವೇಂದ್ರ. ಜೈ ಶ್ರೀರಾಮ್.
ತಗೊಂತಿದ್ರಲ್ಲಿ.
ಓಕೆ ಗೈಸ್, ಇವಾಗ ಮನೆಗೆ ಬಂದಿದ್ದೀನಿ. ಸೊ ಅಮ್ಮ ಹೋಟ್ಲಲ್ಲಿದ್ದಾರೆ, ಕ್ಯಾಶಿಯರ್ ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ಅಮ್ಮ ಇದ್ದಾರೆ. ನನಗೆ ಸ್ವಲ್ಪ ಲೈಟಾಗಿ ಗಂಟ್ಲು ನೋವಾಗಿತ್ತು. ಸೊ ಅದಕ್ಕೆ ಅಲ್ಲಿ ಹೊಗೆ ಭಾಳ, ಅದಕ್ಕೋಸ್ಕರ ಮನೆಗೆ ಬಂದಿದ್ದೀನಿ. ಸೊ ಇವತ್ತು ಅದೇ ಗಾಯ್ಸ್, ನೋಡಿದ್ರಲ್ಲ ನೀವೇ, ದೇವಸ್ಥಾನ ಫುಲ್ಲು ರಶ್ ಇತ್ತು. ಅಲ್ಲಿ ನಾನು ಏನು ಮಾತಾಡ್ತಿದ್ದೀನಿ ಅದು ಕೇಳ್ತಾನೂ ಇಲ್ಲ ಕೂಡ. ಸೊ ಅದಕ್ಕೆ ನಿಮಗೆ ವಾಯ್ಸ್ ಓವರ್ ಮಾಡಿದ್ದೀನಿ. ಸೊ ಇಷ್ಟ ಹೇಗಿದೆ ನಮ್ಮ ದೇವಸ್ಥಾನ ಕಮೆಂಟ್ ಮಾಡಿ. ರಾಯರ ದೇವಸ್ಥಾನ ಚೆನ್ನಾಗಿರುತ್ತೆ, ಬಟ್ ನಿಮಗೆ ಹೇಗೆ ಅನ್ಸೋದು? ಚಿತ್ರದುರ್ಗದ ಫಸ್ಟ್ ಟೈಮ್ ನೋಡಿದ್ವಲ್ಲ ನೀವು, ಸೊ ಅದಕ್ಕೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಓಕೆ, ಇವಾಗ ಊಟ ಮಾಡೋಣ. ಮತ್ತು ಇವಾಗ 4 ಗಂಟೆಗೆ ಹೋಗ್ತೀನಿ, ಅಮ್ಮ ಬರ್ತಾರೆ ಊಟಕ್ಕೆ ಇಲ್ಲಿಗೆ. ಓಕೆ ಗೈಸ್, ಇವಾಗ ಊಟ ಮಾಡೋಣ. ಗೈಸ್, ಇವಾಗ ನಮ್ಮ ಅತ್ತೆ ಮನೆಗೆ ಬಂದಿದ್ವಿ. ಸೊ ನೋಡಿ ಇಲ್ಲಿ ಯಾರಿದ್ದಾರೆ, ಲಶಿಕಾ ಅಂತ ಇವಳ ಹೆಸರು, ನೋಡಿರ್ತೀರ ಮೊದಲು ನನ್ನ ವ್ಲಾಗಲ್ಲಿ.
ಬಂದು
ಸೊ ಪಾಪ ಅವಳಿಗೆ ಇವತ್ತು ಹುಷಾರಿಲ್ಲ, ನೋಡಿ ಹೆಂಗಾಗ್ಬಿಟ್ಟಿದ್ದಾಳೆ ಪಾಪ.
ಏನು ಹುಲ್ಲು ಮಾಡ್ಕೋಬೇಕಷ್ಟೇ.
ಹಾಯ್ ಮಾಡು.
ನೋಡು, ಬೆಲ್ಲ ಹಾಲು ಅದು ಕುಡಿತೀನಿ ಅಮ್ಮಮ್ಮ ಅಂದ.
ಊಟ ಮಾಡ್ದಾ? ಹಾ?
ಕೊಟ್ಟಿದ್ದೀನಿ, ಒಂದನಿ ಕೊಡ್ಬೇಕು.
ಊಟ ಮಾಡ್ದ? ಮಾಡ್ದ ಊಟ? ಇಲ್ಲ ಇಲ್ಲ, ಆಯ್ತು, ಸಾರಿ ಸಾರಿ. ಓಕೆ, ಆಮೇಲೆ ಆಮೇಲೆ.
ಸೊಪ್ಪಿ.
ಯಾರಿದು? ಓಕೆ ಗೈಸ್, ಇವಾಗ ಹೋಟ್ಲ್ ಹತ್ರ ಇದ್ದೀವಿ. ಕಸ್ಟಮರ್ಸ್ ಯಾರೂ ಇಲ್ಲ, ಸುಮ್ಮ ಕುತ್ಕೊಂಡಿದ್ದೆ ನಾನು. ನನ್ನ ಫ್ರೆಂಡ್ ಕೃಷ್ಣ ಬಂದಿದ್ದೆ. ಕೃಷ್ಣ ಕ್ಯಾಮ್ರಾ ತಗೊಂಬಂದಿ.